ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು Gubbachchi Sathish. ನಾನು ಇತ್ತೀಚೆಗೆ ತುಮಕೂರಿಂದ ಗುಬ್ಬಿ ಮಾರ್ಗವಾಗಿ ಯಡಿಯೂರಿಗೆ ಹೋಗಿದ್ದೆ. ಸೊ ಹೋಗ್ತಾ ಮುದಿಗೆರೆ ಬಸವಣ್ಣನ ದರ್ಶನ ಪಡ್ಕೊಂಡು ಆನಂತರ ನಮ್ಮ ಪ್ರಯಾಣ ಮುಂದುವರಿತು. ಸೊ ಆವಾಗ ಭಾಳ ಮಂಜು ಸುರಿತಿತ್ತು ಬೆಳಗ್ಗೆ 8 ಗಂಟೆ ಸಮಯದಲ್ಲೇ. ಆವಾಗ ಒಂದು ವಿಡಿಯೋ ಮಾಡೋಣ ಅಂತ ನಾನು ನನ್ನ ಸ್ನೇಹಿತರಾದ ರವೀಂದ್ರ ಲಾಲ್ ಸರ್ ಅವರು ಹಾಟ್ಸ್ಪಾಟ್ ಅವ್ರದ್ದು ಟ್ರಾವೆಲ್ ಏಜೆನ್ಸಿ ಇದೆ, ಅವ್ರ ಜೊತೆ ಹೋಗಿದ್ದಿದ್ದು. ನಮ್ಮ ಮನೆಯವರು ಮಗಳು ಬಂದಿದ್ದರು. ಸೊ ಹೋಗ್ತಾ ಹೋದ್ವಿ. ನೋಡಿ, ಇದು ಸಿಂಗಾಪುರ ಅಂದರೆ ಸಿಂಗೋನಹಳ್ಳಿ, ಗುಬ್ಬಿ ತುಮಕೂರು ನಡುವೆ ಇದೆ ಇದು. ಈ ನೋಡಿ ಸಿಂಗೋನಹಳ್ಳಿ ಬ್ರಿಡ್ಜ್ ಇದು. ಇದು ನಮಗೆ ಕಂಡ ಫಸ್ಟು ಫ್ಲೈಓವರ್ ಅನ್ಕೊಬೇಕು. ಇದರ ಕೆಳಗಡೆ ರೈಲು ಹೋಗುತ್ತೆ, ಮೇಲ್ಗಡೆ ವೆಹಿಕಲ್ಸ್ ಹೋಗೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಎಷ್ಟು ಮಂಜಿದೆ ನೋಡಿ, ಭಾಳ ಖುಷಿ ಆಯಿತು ನಿಜವಾಗ್ಲೂ. ಕಾಲೇಜ್ ಡೇಸಲ್ಲಿ ನಾವು ಬೆಳಬೆಳಗ್ಗೆನ ಕಾಲೇಜಿಗೆ ಬರ್ತಿದ್ದಾಗಲೂ ಇಷ್ಟು ಮಂಜನ್ನ ನೋಡಿರಲಿಲ್ಲ. ಆಮೇಲೆ ನಾನು ಕೆಲ್ಸಕ್ಕೆ ತುಮಕೂರಿಗೆ ಓಡಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ಇಷ್ಟೊಂದು ಮಂಜು ಸಾಧ್ಯನೇ ಇಲ್ಲ. ಇದು ಸಿಂಗನಹಳ್ಳಿ ಬಂತು. ಸಿಂಗನಹಳ್ಳಿ ಹಂಸು ತುಂಬ ದೊಡ್ಡದಾಗಿ ಹಾಕಿದ್ದಾರೆ. ಇಲ್ಲಿ ಬಲಗಡೆ ಬೀರಪ್ಪ ಸ್ವಾಮಿ ದೇವಸ್ಥಾನ ಇದೆ. ನಾನು ಟೂ ವೀಲರಲ್ಲಿ ಹೋದಾಗೆಲ್ಲ ಹೋಗ್ತಾ ಇರ್ತೀನಿ. ಅಲ್ಲೇನಾದ್ರು ಹಬ್ಬಗಳಿದ್ದಾಗ ವಿಶೇಷವಾದ ಪೂಜೆ. ನೋಡಿ, 8 ಗಂಟೆ 9 ನಿಮಿಷ ಇವಾಗ ಈ ವಿಡಿಯೋ ಮಾಡೋ ಟೈಮಲ್ಲಿ. ಈಗ ನೋಡಿ ಸುಂದರ, ಈ ನಮ್ಮ ಸುತ್ತಮುತ್ತನೇ ಇಷ್ಟೆಲ್ಲ ರಮ್ಯವಾದ ದೃಶ್ಯಗಳಿದೆ ಅನ್ನೋದೇ ಖುಷಿ ಸಿಗುತ್ತೆ ಬೆಳಗ್ಗೆ ಬೇಗ ಎದ್ದೋದ್ರೆ. ನಾನು ಅಷ್ಟು ಬೇಗ ಬೆಳಗ್ಗೆ 4 ಗಂಟೆಗೆ ಎದ್ದು ರೆಡಿಯಾಗಿ ಮನೆ 7 ಗಂಟೆಗೆ ಬಿಟ್ವಲ್ಲ ಅನ್ನೋದೇ ಒಂದು ದೊಡ್ಡ ಸಾಧನೆ. ಯಾಕಂದರೆ ನಾನು ಚಳಿಲಿ ಹೊರಗಡೆ ಹೋಗ್ಬೇಕಂದ್ರೆ ಹೆದರ್ಕೊಳ್ತೀನಿ. ನೋಡಿ, ಭಾಳ ಚೆನ್ನಾಗಿದೆ ಇದು. ಈಗ ಸಿಂಗನಹಳ್ಳಿ ಬಿಡ್ತಾ ಇದೀವಿ ನಾವು. ಜನಗಳೆಲ್ಲ ಬೆಳಬೆಳಗ್ಗೆ ರೈತರದ್ದು ಒಂದು ಟ್ರ್ಯಾಕ್ಟ್ರ್ ಕೂಡ ಹೋಯ್ತು, ನೀವು ಎಡಗಡೆ ಓವರ್ಟೇಕ್ ಮಾಡಿದ್ವಿ. ಭಾಳ ಚೆನ್ನಾಗಿದೆ ನೋಡಿ. ಮಂಜು ಮಂಜು ಮಂಜು. ಇತ್ತೀಚೆಗೆ ಇದು ಕಾಮನ್ ಆಗಿ ಹೋಗ್ಬಿಟ್ಟಿದೆ ಎಲ್ಲ ಕಡೆ ಇಷ್ಟೊಂದು ಮಂಜು. ವೆಹಿಕಲ್ಸ್ ನೋಡಿ, ಅವ್ರು ಹೆಡ್ಲೈಟ್ಸ್ ಹಾಕೊಂಡು ಬರ್ತಿರೋದು ಭಾಳ ಉಪಯೋಗ. ಈಗ ನಾವು ಡೆಲ್ಲಿನಲ್ಲೆಲ್ಲ ನೋಡಿದ್ದೀವಿ, ಸುಮಾರು ಆಕ್ಸಿಡೆಂಟ್ ಆಗುತ್ತೆ, ಅಲ್ಲಿ ಏನು ರೋಡೇ ಕಾಣಲ್ವಂತೆ. ಇದು ಇಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಲಿಗೆ ಮುಟ್ಟುತ್ತೀವೇನೋ ನಾವು ಅನ್ಸುತ್ತೆ. ಇದು ಪರಿಸರ ಮಾಲಿನ್ಯದ ಒಂದು ಪ್ರಭಾವ ಆಗಿದೆ ಅಂತ ಕೂಡ ಎಲ್ಲ ಮಾತಾಡ್ತಾರೆ. ಬಟ್ ತುಂಬ ಕೈ ಮೀರಿ ಹೋಗ್ಬಿಟ್ಟಿದ್ದಾವೆ ಕೆಲವೆಲ್ಲ. ಪ್ರಕೃತಿ ನಮ್ಮ ಕೈಲಿಲ್ಲ ಅಲ್ವಾ? ಬಟ್ ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಹಿಂಗೆ ಆಗುತ್ತೆ. ಲಾರಿಗಳು ನೋಡಿ, ಆ್ಯಸ್ ಯೂಶುವಲ್ ಅವ್ರು ಸುಮ್ಮನೆ ಹೋಗ್ತಾರೆ, ಆರಾಮಾಗಿ ತಲೆನೇ ಕೆಡಿಸ್ಕೊಳ್ಳಲ್ಲ. ನೋಡಿ, ಇಲ್ಲಿಗೆ ಬಂದ್ವಿ ಈಗ, ಈಗಾಗಲೇ ಹತ್ತತ್ರ ಗುಬ್ಬಿಗೆ ಬಂದ್ವಿ. ಇಲ್ಲಂತೂ ಮರಗಳಿದೆ, ಸುಮಾರು ಮರಗಳಿನ್ನ. ಆ ಕಡೆ ನೋಡಿ, ಇಲ್ಲೊಂದು ಆಟೋ ಹೋಗ್ತಾ ಇದೆ, ಲಗೇಜ್ ಆಟೋ. ಅವರು ಏನು ಬೆಳಗ್ಗೆನೆ ತುಮಕೂರು ಮಾರ್ಕೆಟಿಂದ ತರಕಾರಿ ತಗೊಂಡೋಗ್ತಿದ್ರು ಅನ್ನೋ ಗುಬ್ಬಿ ವ್ಯಾಪಾರಿಗಳು ಯಾರೋ ಇರಬೇಕು. ಸೊ ಗುಬ್ಬಿ ಪಟ್ಟಣ ಪಂಚಾಯತಿಯವರು ನಮ್ಮನ್ನೆಲ್ಲ ತುಮಕೂರಿಗೆ ಗುಬ್ಬಿಗೆ ಸ್ವಾಗತಿಸ್ತಿದ್ದಾರೆ. ಈ ಕಡೆ ಒಂದು ಹೋಗೋರಿಗೆ ವಂದನೆಗಳು ಅಂತಲೂ ಕೂಡ ಬೋರ್ಡ್ ಹಾಕಿದ್ದಾರೆ. ಸ್ವಲ್ಪ ಮುಂದೆ ಹೋದರೆ ಬಲಗಡೆ ಬಿದ್ದಾಂಜನೇಯ ಸ್ವಾಮಿ ಟೆಂಪಲ್ ಇದೆ. ನಾನು ಆ ಕಡೆ ವಿಡಿಯೋ ತಿರುಗಿಸ್ತಿಲ್ಲ, ಇಲ್ಲೇ ಬಲಗಡೆ ಇರೋದು. ಸೊ ಇಲ್ಲೊಂದು ಸ್ವಲ್ಪ ಆ ದೇವಸ್ಥಾನ ಬಿಟ್ಟು ಮುಂದೆ ಬಂದರೆ ಎಡಗಡೆಗೆ ನೋಡಿ ಈ ಜಾಗ, ಇಲ್ಲಿ ಪೆಟ್ರೋಲ್ ಬಂಕ್ ಇದೆ ಎಡಗಡೆಗೆ. ಗುಬ್ಬಿನಲ್ಲಿ ಆಲ್ಮೋಸ್ಟ್ ಫಸ್ಟ್ ಪೆಟ್ರೋಲ್ ಬಂಕ್ ಅದೇನೆ. ಈ ಜಾಗದಲ್ಲಿ ನನ್ನ ಜೊತೆ ಕ್ರಿಕೆಟ್ ಆಡ್ತಿದ್ದವ್ರು ಸೀನಿಯರ್ ಫ್ರೆಂಡ್ ಒಬ್ಬರು ತೀರ್ಕೊಂಡಿದ್ರು. ಅದಕ್ಕೆ ಇಲ್ಲಿ ಬಂದಾಗೆಲ್ಲ ಅವ್ರು ನೆನಪು ಬಂದ್ಬಿಡುತ್ತೆ ನನಗೆ. ಆ ಕಡೆಯಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಬಂದು ಪ್ರೈವೇಟ್ ಬಸ್ ಅಡಿನಲ್ಲಿ ಸಿಕ್ಕಿ ನುಜ್ಜುಗುಜ್ಜಾಗಿ ಹೋಗ್ಬಿಟ್ಟಿದ್ರು. ಭಾಳ ನನ್ನ ಪೇಪರಲ್ಲಿ ಓದಿದ್ದ ವಿಷಯ ನನಗೆ ಗೊತ್ತೇ ಇರಲಿಲ್ಲ ಅವತ್ತು. ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾನೂ ಕೂಡ ಅಷ್ಟು ಪವರ್ಫುಲ್ ಆಗಿರಲಿಲ್ಲ ಅವರು ಮರಣ ಆಗಿದ್ದ ದಿನ. ಸೊ ಆಮೇಲೆ ಇನ್ನೇ ಗುಬ್ಬಿಗೆ ಬಂದ್ವಿ. ಗುಬ್ಬಿ ಆ ಬಲಗಡೆ ಭಾಳ ಪ್ರಸಿದ್ಧ ಚರ್ಚ್ ಇದೆ. ನಾನು ಆ ಸಮಯದಲ್ಲಿ ಆ ಕಡೆ ವಿಡಿಯೋ ತಿರುಗಿಸೋಕೆ ಹೋಗಲಿಲ್ಲ. ನೋಡಿ, ಕಾರವರು ಭಾಳ ಹುಷಾರಾಗಿ ಇಂಡಿಕೇಟ್ರು ಆನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ಯಾವುದೇ ವೆಹಿಕಲ್ ಬರ್ತಿದ್ರು ನಾನು ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗಲಿ ಅಂತ. ಇದು ಗುಬ್ಬಿ ಸುಭಾಷ ನಗರ. ಸೊ ಇಲ್ಲಿಂದ ನಾವು ಗುಬ್ಬಿಗೆ ಎಂಟ್ರಿ ಆದರೆ ಬಲಭಾಗಕ್ಕೆ ನಾವು ಹೋದ್ವಿ ಅಂದರೆ ಗುಬ್ಬಿ ಬಸ್ ಸ್ಟ್ಯಾಂಡು, ಗುಬ್ಬಿ ಸಿಟಿಗೆ ಹೋಗ್ತೀವಿ. ಎಡಭಾಗಕ್ಕೆ ನಾವು ಬಂದರೆ ಗುಬ್ಬಿಯಪ್ಪನ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸ್ವಲ್ಪ ಮುಂದೆ ಹೋಗಬೇಕು. ಇದು ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ದೇವಸ್ಥಾನ ಕಾಣುತ್ತೆ. ಸೊ ಇದು ಗೊತ್ತಿರೋರೆಲ್ಲ ಹಿಂಗೆ ಹೋಗ್ತಾರೆ. ಕೆಲವರು ಮುಂದೆ ಹೋಗ್ಬಿಟ್ಟು ಅಲ್ಲಿ ಆರ್ಚ್ ಇರುತ್ತಲ್ಲ, ಅಲ್ಲಿ ಎಡಗಡೆ ತಿರ್ಕೊಂಡು ಬರ್ತಾರೆ. ಇಲ್ಲಿ ರೋಡು ಮೊದಲಿಂದನೂ ಅಷ್ಟು ಇದಾಗಿಲ್ಲ, ಯಾವುದೋ ಹಳ್ಳ ತೆಗ್ದಿದ್ರು. ಸೊ ನೋಡಿ, ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಬಟ್ ನೀವು ಮೈನ್ ರೋಡಿಗೆ ಬಂದರೆ ತುಂಬ ಮಂಜಿದೆ. ಇಲ್ಲಿ ಎಡಭಾಗಕ್ಕೆ ನಾವು ತಿರ್ಕೊಂಡ್ವಿ ಅಂತಂದರೆ ಗುಬ್ಬಿಯಪ್ಪನ ದೇವಸ್ಥಾನ. ಹೂವಿನ ವಾಹನದ ಸಮಯದಲ್ಲಿ ಗುಬ್ಬಿಯಪ್ಪನ ದೇವಸ್ಥಾನಕ್ಕೆ ನನಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಸ್ವಲ್ಪ ಆರೋಗ್ಯನೂ ಸರಿಗಿರಲಿಲ್ಲ ಮತ್ತು ತುಂಬ ಚಳಿ ಇತ್ತು. ಚನ್ನಬಸವೇಶ್ವರ ಸ್ವಾಮಿ ಗೋಪುರ ದೇವಸ್ಥಾನ ಕಾಣ್ತಾ ಇದೆ. ಸೊ ಇದು ಮುಂದಗಡೆ ಇರೋ ಗುಡಿ ಗೋಪುರ ಒಂದು. ಇಲ್ಲಿ ಎಡಗಡೆಯಿಂದ ರೋಡ್ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಭಾಳ ವೆಹಿಕಲ್ಸ್ ಬರುತ್ತೆ, ಹುಷಾರಾಗಿ ಹೋಗಬೇಕು. ಇದು ಚನ್ನಬಸವೇಶ್ವರ ಸ್ವಾಮಿ ಇನ್ನೂ ಕಟ್ಟಡದ ಕೆಲಸ ನಡೀತಾ ಇದೆ. ಸೊ ಗೋಪುರ ನಾವಿಲ್ಲಿಂದ ಬಂದು ಇಲ್ಲಿ ಈ ಕಡೆ ಕಾರ್ ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗಿ ಚನ್ನಬಸವೇಶ್ವರ ಸ್ವಾಮಿ ಮತ್ತು ಅನುಬಸವೇಶ್ವರ ದರ್ಶನನ ಪಡ್ಕೊಂಡ್ವಿ.